ನೋಡ್ರಿ ರೊಟ್ಟಿ, ಜೋಳದ ರೊಟ್ಟಿ ನಮ್ಮ ಮೇಡಮ್ ಮಾಡೋಗತ್ತಾಳ ರೊಟ್ಟಿ. ನೋಡ್ರಿ ಹೆಂಗ್ ಮಾಡ್ತಾಳ.
ಬರ್ರಿ ನೀವು ಬಿ ಉಳ್ಳುಕ ಜೋಳದ ರೊಟ್ಟಿ.
ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲರಿಗೆ ರೊಟ್ಟಿ ಮಾಡಕ್ ಬರಲ್ಲ. ಸಣ್ಣಾಗಿದ್ದಾಗ ಹಿಡಿದು ಕಲ್ತ್ರನೇ ಬರುತ್ತೆ ರೊಟ್ಟಿ ಮಾಡಕ್ಕೆ, ಇಲ್ಲಾಂದ್ರೆ ಬರಲ್ಲ. ನೋಡ್ರಿ ನೋಡ್ರಿ ಎಷ್ಟು ಗುಂಡು ಗುಂಡು ಆಗ್ಯಾವ.
ಹ್ಮ್ ನಂಗ ಬರಲ್ಲ, ಅಕ್ಕನ್ ಗುಂಡಾಗಿಲ್ಲ.
ಈ ತರ ಮಾಡ್ಬೇಕಂದ್ರ ಚಿಕ್ಕವ್ರು ಏನ್ ಸಣ್ಣವ್ರು ಇರ್ತಾರಲ್ಲ ಚಿಕ್ಕವ್ರು, ಅವಾಗಿಂದನೇ ಕಲಿಬೇಕದು, ಅಂದ್ರೇನೆ ಬರುತ್ತೆ, ಇಲ್ಲ ಬರಲ್ಲ ಮಾಡಕ್ಕೆ. ಹಾಕು ಬಕ್ಕುಳ ಹಾಕು. ಏನ್ ತಿನ್ನುತ್ತಾನಿವ ಸುಶಾಂತ? ನೋಡ್ರಿ ನಮ್ ಗಣಪತಿ ಹೆಂಗ್ ಕುಂತ ಇದ್ದಾನೆ ಅಂತ ನೋಡ್ರಿ. ನಮ್ ಗಣಪತಿ ಈ ತರ ಮಾಡಿದೀವಿ ನೋಡಿ. ಡೆಕ್ರೇಷನ್ ಡೆಕೋರೇಷನ್ ಏನ್ ಮಾಡಿಲ್ಲ, ಸುಮ್ನೆ ಸಿಂಪಲ್ ಸಿಟಿ. ಇದು ಇಲ್ಲಿತ್ತು ಇಲ್ಲಿತ್ತು, ಇದು ಈ ಕಡೆ ಹಾಕಿ ಗಣಪತಿ ಮಪ್ಪಗೆ ಇಲ್ಲಿ ಕುಂಡ್ರಿಸಿದೀವಿ. ಟಿವಿ ನೋಡಿ, ಇಲ್ಲಿ ಟಿವಿ ಐತಿ. ಹಂಗೆ ಇಲ್ಲಿ ಬಂದ್ರೆ ಇಲ್ಲಿ ನೋಡ್ರಿ ನಮ್ ದೇವ್ರು, ದೇವ್ರು ಜಾಸ್ತಿ ಫೋಟೋ ಇಲ್ಲ. ಹಂಗೆ ಇಲ್ಲಿ ಬರ್ತೀವಿ ಕಿಚನ್. ಇವಾಗ ನೋಡ್ರಿ ತರಕಾರಿ ತಗೊಂಬಂದ, ಇಷ್ಟೇ ತರಕಾರಿಗೆ ಎಪ್ಪತ್ತಾರು ರೂಪಾಯಿ ಆಯ್ತು ನೋಡ್ರಿ. ಬಿಲ್ ಐತಿ ನೋಡಿ ಇಲ್ಲಿ ಎಪ್ಪತ್ತಾರು ರೂಪಾಯಿ, ಎಪ್ಪತ್ತಾರು ರೂಪಾಯಿ. ಬರುವಾಗ ಅದ್ರಕ್ ಶುಂಠಿ ತಗೊಂಡ್ ಬಂದಿದೀನಿ. ನಮ್ ಮೇಡಮ್ ತಿಟ್ಟಿ ಮಾಡಿದಾಳೆ. ಇಲ್ಲಿ ಹಾಲು ತಗೊಂಡ್ ಬಂದಿದೀನಿ. ಇಲ್ಲಿ ನೋಡ್ರಿ ಅವ ಸುಶಾಂತ್ ಆಗುವಾಗ ಆಗಾಗ ಮಾಡೋಗತ್ತಾನ. ಸುಶಾಂತನ್ ಮಮ್ಮಿ ಬಾಂಡಿ ತೊಳಿಗತ್ತಾಳ. ಇವಾಗ ಬಂದ ಕೆಲ್ಸದಿಂದ. ಇವಾಗ ನೋಡ್ರಿ ಬಿಸಿ ಬಿಸಿ ಟೀ ಕುಡಿಬೇಕು ಇವಾಗ.
ಏ ನಡಿಬೇ ಮೊಬೈಲ್.
ಇವ ನೋಡ್ರಿ ಬರೀ ಮೊಬೈಲ್ ಬೇಡ್ತಾನ. ಇಲ್ಲಿ ಬಂದು ಒಂದ್ ಯಾವ ಡೇಟ್ ಹಾಕ್ರಿ ದಪಕ್ ದಪಕ್ ಅಂತೇಳಿ. ಬರೀ ನಮ್ ಸುಶಾಂತ್ ನೀರ್ ಯಾವ ತರ ಕುಡಿತಾ ಇದ್ದಾನೆ ಹೊಲಸ ಯಾಕ್ she she ಚೀ ಚೀ ಗಂಧ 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 ಎಟ್ ಗಾನ ಹಣ ನೋಡ್ರಿ ಇವ. ಟೀ ಬೊಕ್ಕಳ ಆಯ್ತಂತ ಎರಡ ಎರಡ್ ಕಪ್ದಾಗ ಹಾಕಿದೀನಿ. ಒಂದು ನಾನ್ ಕುಡಿತೀನಿ, ಒಂದು ನಮ್ ಈ ಮೇಡಮ್ ಇಲ್ಲಿ ನಿಂತಾಳ್ರಿ ಮೇಡಮ್ ಅನ್ ಮತ್ತಿ ನೋಡ್ರಿ. ಇವ ಒಬ್ಬ ನೋಡ್ರಿ ಏನ್ ಮಾಡ್ತಿ? ಟೀ ನಿಂಗ್ ಬೇಕು? ವಾವ್. ನೋಡ್ರಿ ಇಲ್ಲಿ ನಮ್ ಮೇಡಮ್ ಊಟ ಮಾಡ್ತಾಳ ಬಲಗೈಯಿಂದ. ಬಾಂಡೆ ತೊಳೆಯೋದ್ ಯಾವ ಕೈಲಿ ಬಗ್ಗು, ಯಾವ ಕೈಲಿ ತೊಳಿತಿ ಬಾಂಡೆ?
ಈ ಕೈ.
ನೋಡ್ರಿ ಉಣದು ಬಲಗೈ, ಬಾಂಡೆ ತೊಳೆಯೋದು ಲೊಡಗೈ.
ನಂಗ್ ಬರಲ್ಲ ಈ ಕೈಲಿ ಊಟ ಮಾಡಕ್, ಕೈಲಿ ತೊಳೆಕ್ ಬರಲ್ಲ, ಎಡಗೈಲೇ ಬರುತ್ತೆ.
ಹ್ಮ್
ನಾನು ಲೆಫ್ಟಿ ಲೆಫ್ಟಿ.
ಊಟ ಮಾಡೋದು ಬಲಗೈಯಲ್ಲಿ, ಬಾಂಡೆ ತೊಳೆಯೋದು ಎಡಗೈಯಲ್ಲಿ. ಹಿಂಗಂದ್ರೆ ಹೆಂಗ?
ಬರ್ರಿ ಟೀ ಕುಡಿಯೋಣ, ಜಾಸ್ತಿ ವೇಟ್ ಮಾಡಮ್ ಬೇಡ. ಬಾರಪ್ಪ ಕುಂದ್ರು, ಕುಂದ್ರ ಅದು ಟೀ ಕುಡಿಯೋದು ಇವಾಗ. ಹಾಗೆ ನೋಡ್ರಿ, ಟೀ ಮಸ್ತ್ ಸೂಪರ್ ಆಗ್ಯದ ಟೀ. ಟೇಸ್ಟ್ ನೋಡಿ ಹೇಳ್ತೀನಿ ರೀ. ಹ್ಮ್ ಅದ್ರಕ್ ಹಾಕಿದ್ದು ಮಸ್ತ್ ಆಗೈತಿ ಟೀ. ಅದ್ರಕ ಶುಂಠಿ ಮಸ್ತ್ ಮಸ್ತ್ ಸೂಪರ್. ಆಡು ಸೈಕಲ್ ಆಡು, ಹೆಂಗ ಆಡ್ತಿ ಆಡು ನೋಡ. ಹಿಂಗ್ ಲಾಗಟ್ ಹೊಡಿಸ್ ತೋರ್ಸು. ಹಿಂಗ್ ಹೆಂಗೋ ಮಾಡ್ತಿಲ್ಲ, ಚಾಕ ಎತ್ತಿಲ್ಲ, ಚಾಕ ಎತ್ ತೋರ್ಸು. ಹ್ಮ್ ನೋಡ್ರಿ ಅವ ಚಾಕ ಎತ್ತಾನ. ಅವ್ವ ಅವ್ವ ಬಾರಿಪ್ಪ ಬಾರಿಪ್ಪ ಪಾಪ ಚಾಕ ಎತ್ ಚಾಕ. ಹ್ಮ್ ಚಾಕ ಎತ್ ತೋರ್ಸು. ಹಿಂಗ ನಡ್ಸಳಿ ಚಾಕ ಎತ್ತಲ್ಲ, ಅದು ತೋರ್ಸು. ಓ ಅವಕಾಶ ಅವಕಾಶ ಎಲ್ಲಿ ಹೊಲದ ಗಾಡಿ? ನೀ ಏನಾತಿ? ಪೊಲೀಸ್ ಆತ್ಯಾನು ಮಿಂಟ್ರಿ ಮ್ಯಾನ್ ಆತಿ? ಮಿಂಟ್ರಿ ಮ್ಯಾನ್ ಆತಿ. ಪ ಬಾರಿಪ್ಪ ಬಾರಿಪ್ಪ. ಮಿಂಟ್ರಿ ಮ್ಯಾನ್ಯಾಗ ಏನ್ ಮಾಡ್ತಿ? ಮಿಂಟ್ರಿ ಮ್ಯಾನ್ಯಾಗ ಏನ್ ಮಾಡ್ತಿ ಮುಂದ? ಯಾರಿಗ್ ಹೊಡಿತಿ ಮಿಂಟ್ರಿ ಮ್ಯಾನ್ಯಾಗ? ಯಾರಿಗ್ ಹೊಡಿತಿ? ಡಾಕುಗಳು ಹೊಡಿತಿ? ಬಂದಕ್ಲಿ ಯಾರು ಹೊಡಿತಿ? ನಂಗ ಅನ್ನೋದಿಲ್ಲ, ಡಾಕುಗಳು ಹೊಡಿಬೇಕು, ಡಾಕುಗಳು. ಹ್ಮ್.